ಕಣ್ಣೀರು ಹಾಕಿ ನನಗೆ ಕೇಳ್ಕೊಂಡೋಗಿ ಒಂದೇ ದಿವಸದಲ್ಲಿ ನನಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದು ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ನಮ್ಮೂರು ಬಂದು ಕೊಡಗು ಕುಶಾಲನಗರ. ನಾವಿಲ್ಲಿ ಸರಿಸುಮಾರು ಎಂಟರಿಂದ ಒಂಬತ್ತು ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀವಿ. ಸಮಸ್ಯೆ ತುಂಬಾ ಇತ್ತು, ಆದರೆ ಜನಗಳ ಹತ್ರ ಹೇಳ್ಕೊಂಡ್ರೆ ಅದು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಮನುಷ್ಯ ಮನುಷ್ಯನಿಗೆ ಯಾವತ್ತೂ ಸಹಾಯ ಮಾಡೋದಿಲ್ಲ. ದೇವ್ರ ಹತ್ರ ಬಂದರೆ ಖಂಡಿತವಾಗಿಯೂ ಸಮಸ್ಯೆ ಬಗೆಹರಿತದೆ ಅಂತ. ಅದರಲ್ಲೂ ಅಜ್ಜನ ಹತ್ರ ಬಂದ್ರಂತೂ ಇನ್ನೂ ಸಮಸ್ಯೆ ಖಂಡಿತ ಬಗೆಹರಿಯುತ್ತೆ, ಆದಷ್ಟು ಬೇಗನೆ ಬಗೆಹರಿಯುತ್ತೆ. ಬಟ್ ನಂಬಿಕೆ ಅನ್ನೋದೊಂದು ಇರಬೇಕು. ಬಟ್ ನಮ್ಮ ಜೀವನದಲ್ಲಂತೂ ತುಂಬಾ ಪವಾಡಗಳನ್ನ ಮಾಡಿಬಿಟ್ಟಿದ್ದಾರೆ. ಮಿಂಚಿನಂತೆ ಪವಾಡಗಳು ಬಗೆಹರಿದಿದ್ದಾವೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ತುಂಬಾ ಖುಷಿಯಾಗುತ್ತೆ ಈ ಕ್ಷೇತ್ರಕ್ಕೆ ಬಂದು ಹೋಗೋದ್ರಿಂದ.
ಸರ್, ಒಂದು ಒಂದು ಪವಾಡ ಹಂಚ್ಕೊಳ್ಳಿ.
ನಿಜವಾಗಿಯೂ ನಮ್ಮ ನಮಗೆ ಏನಂತ ಹೇಳಿದ್ರೆ, ಸುಮಾರು ಯಾರೋ ಒಬ್ಬರು ಒಂದು ಹಣ ಕೊಡೋಕ್ಕಿತ್ತು, ಬಟ್ ಅವರು ನಮಗೆ ತುಂಬಾ ಆಡಿಸ್ತಾಯಿದ್ರು, ಕೊಡೋಕ್ಕೆ ಒಪ್ತಾ ಇರಲಿಲ್ಲ. ಅಜ್ಜನ ಹತ್ರ ಬಂದು ಒಂದು ಕಣ್ಣೀರು ಹಾಕಿದ್ದಷ್ಟೇ, ಬಟ್ ಅವರೇ ಕರೆದು ಮನೆಗೆ ಕರೆದು ಕೂರಿಸ್ಬಿಟ್ಟು ಹಣನ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ರೆ ಅದು ನಿಜವಾಗಿಯೂ ಅಜ್ಜ ಮಾಡಿದಂಥ ಒಂದು ಪವಾಡ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾನು ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು, ಹೊರಗುತ್ತಿಗೆ ನೌಕರ, ನಾನು ಪರ್ಮನೆಂಟ್ ಎಂಪ್ಲಾಯ್ ಅಲ್ಲ, ಹೊರಗುತ್ತಿಗೆ ನೌಕರ. ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ ನನ್ನ ಕೆಲಸ ಹೋಗ್ಬಿಟ್ಟಿತ್ತು ಆ್ಯಕ್ಚುಲಿ. ಕೆಲಸನ ಮತ್ತೆ ನಾನು ಕೆಲಸ ತಗೋಬೇಕು ಅನ್ನೋ ಒಂದು ಉದ್ದೇಶದಿಂದ ಅಜ್ಜನ ಹತ್ರ ಬಂದು ಒಂದು ಕಣ್ಣೀರು ಹಾಕಿ ನನಗೆ ಇಲ್ಲ ಅಜ್ಜ, ನನಗೆ ಮತ್ತೆ ರಿಟರ್ನ್ ನನಗೆ ಆ ಕೆಲಸನ ದಯವಿಟ್ಟು ನಮಗೆ ಮಾಡಿಕೊಡಿ ಅಂತ ಒಂದು ಕೇಳ್ಕೊಂಡೋಗಿದ್ದು, ಕೇಳ್ಕೊಂಡೋಗಿ ಒಂದೇ ದಿವಸದಲ್ಲಿ ನನಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದು ಸರ್ಕಾರ ಸರ್ಕಾರಿ ಹೊರಗುತ್ತಿಗೆ ಆದರೂ ಕೂಡ ನನಗೆ ಮತ್ತೆ ಕೆಲಸ ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಇಲ್ಲಿಗೆ ಬಂದು ತಿಂಗಳಲ್ಲಿ ನಾಲ್ಕು ಬಾರಿ ಬಂದು ಹೋಗ್ತಾ ಇರ್ತೀವಿ ಇಲ್ಲಿ, ತುಂಬಾ ಖುಷಿಯಾಗುತ್ತೆ. ಅಜ್ಜ ಅಜ್ಜನ ನಂಬಿದರೆ ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾನೇ ಒಂದು ನಿದರ್ಶನ ಸಾಕ್ಷಿ.
ಅದನ್ನ ಹೇಳಿ, ಬರ್ದೇ ಇದ್ದಾಗ ಏನಾಯ್ತು ಅಂತ. ಅಜ್ಜನ ಹತ್ರ ಬರ್ದೇ ಇದ್ದಾಗ ಏನಾಯ್ತು?
ಇಲ್ಲ ಇಲ್ಲ ಆಮೇಲೆ ಇನ್ನೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಬರೋದನ್ನ ಲೇಟ್ ಮಾಡಿದರೆ ಅಜ್ಜವರು ಖಂಡಿತ ನನ್ನ ಕನ್ಸಲ್ಲಿ ಬಂದಿದ್ದಾರೆ. ಯಾಕೆ ನನ್ನನ್ನು ಮರ್ತ್ಬಿಟ್ಟಿಯಾ, ಯಾಕೆ ನನ್ನ ನನ್ನನ್ನು ನೋಡೋಕೆ ಯಾಕೆ ಬಂದಿಲ್ಲ ಅಂತ ಒಂದು ಎರಡು ಮೂರು ಬಾರಿ ನಮ್ಮ ಕನ್ಸಲ್ಲಿ ಬಂದಿದ್ದಾರೆ. ಆವಾಗ ನಾವು ಅದನ್ನು ಜ್ಞಾಪಕ ಮಾಡ್ಕೊಂಡು, ಅಯ್ಯೋ ತಪ್ಪಾಯ್ತು ಅಜ್ಜ, ದಯವಿಟ್ಟು ಕ್ಷಮಿಸ್ಬಿಡಿ, ನಾವು ನಿಮ್ಮನ್ನು ಮರೆಯೋದಿಲ್ಲ, ಯಾರನ್ನು ಮರ್ತರು ಕೂಡ ಅಂತೇಳಿ ಅಜ್ಜನ ಹತ್ರ ಬಂದು ಕೈ ಮುಕ್ಕೊಂಡು ಹೋಗ್ತಾ ಇರ್ತೀವಿ. ಅದೊಂದು ಖುಷಿ ನಮಗೆ.